ಸೇನಾ ಮುಖ್ಯಸ್ಥರೇ, ನೀವು ನನಗೆ ಈ ರೀತಿ ಸರ್ಪ್ರೈಸ್ ಕೊಡ್ತೀರಿ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನೀವು ಮಾಡಿರೋ ಕೆಲಸಕ್ಕೆ ನನಗೆ ತುಂಬ ಸಂತೋಷ ಆಗಿದೆ. ನಿಮಗೆ ಏನು ಬೇಕೋ ಕೇಳಿ. ಮೋಸ್ಟ್ಲಿ ನಾನು ಭಯೋತ್ಪಾದಕರಿಗೆ ಸರ್ಕಾರದ ದುಡ್ಡು ಕೊಟ್ಟು ನಾನು ಸಾಕ್ತಾ ಇದ್ದೀನಲ್ಲ, ಆ ವಿಷಯ ಕೇಳಿ ಸಾಬು ತುಂಬ ಖುಷಿಯಾಗಿದ್ದಾರೆ ಅಂತ ಕಾಣಿಸುತ್ತೆ. ನಾನೇನಂತ ದೊಡ್ಡ ಗಣಂದಾರಿ ಕೆಲಸ ಮಾಡಿಲ್ಲ ಸಾಬ್. ನಾನೇನೇ ಮಾಡಿದರೂ ನೀವು ನನ್ನ ಬೆಂಬಲವಾಗಿ ಇರ್ತೀರಿ ಅನ್ನೋ ಧೈರ್ಯ ನನಗಿದೆ ಸಾಬ್. ನೀನು ಯಾರೂ ಮಾಡದೇ ಇರುವಂಥ ಕೆಲಸ ಮಾಡಿದ್ದೀಯಾ, ನಿನ್ನ ಧೈರ್ಯವನ್ನು ಮೆಚ್ಚಲೇಬೇಕು. ಭಯೋತ್ಪಾದಕರು ಸಹ ನಿನ್ನ ಧೈರ್ಯಕ್ಕೆ ಮೆಚ್ಚಿ ತುಂಬ ಸಂತೋಷಪಟ್ಟಿದ್ದಾರೆ. ಏನೋ ಮಿಸ್ ಹೊಡಿತಾ ಇದೆಯಲ್ಲ ಸಾಬ್, ನೀವು ಯಾವ ವಿಷಯದ ಬಗ್ಗೆ ಮಾತಾಡ್ತಿದ್ದೀರಿ? ಇದೇ ನಿಂಗಂದ್ಬಿಟ್ಟೆ. ಬುಧವಾರ ಮಧ್ಯರಾತ್ರಿ ಭಾರತದಲ್ಲಿ, ಅದರಲ್ಲೂ ಗುಜರಾತ್ನ ಅಹಮದಾಬಾದು ಮತ್ತು ಕರ್ನಾಟಕದ ತುಂಬ ರಾಕೆಟ್ ಬಾಂಬ್ಗಳ ಸುರಿಮಳೆ ಆಗಿದೆ. ಜನಗಳ ಚೀರಾಟ ಜೋರಾಗಿತ್ತಂತೆ. ಈಗಲೂ ಸಹ ಜನಗಳ ಚೀರಾಟ ನಿಂತಿಲ್ಲಂತೆ. ನೀನೇ ತಾನೇ ಮಧ್ಯರಾತ್ರಿ ಕರ್ನಾಟಕದಲ್ಲಿ ರಾಕೆಟ್ ಮತ್ತು ಬಾಂಬ್ಗಳನ್ನು ಹಾರಿಸಿದ್ದು. ಅದಕ್ಕೆ ನಿಮ್ಮ ಧೈರ್ಯಕ್ಕೆ ಮೆಚ್ಚಿದ್ದೇನೆ. ಹೇಳು, ನಿನಗೇನು ಬೇಕು ಅಂತ. ನನ್ನ ಪ್ರಧಾನಮಂತ್ರಿ ಕುರ್ಚಿ ಬಿಟ್ಟು ಏನು ಬೇಕಾದ್ ಕೇಳು. ಅರೇ ಮೇರಾ ಮಬ್ಬ ಸಾಬ, ಇನ್ನೂ ನೀವು ನಿಶೆಯಿಂದ ಹೊರಗಡೆ ಬಂದಿಲ್ವಾ? ಯಾಕೋ, ಏನಾಯ್ತು? ಮತ್ತಿನ್ನೇನು ಹೇಳಿ, ಭಾರತ ಅಂದ್ರೇ ಚಡ್ಡಿ ಒದ್ದೆ ಮಾಡ್ಕೊಳ್ಳುವ ನಾವು ಇನ್ನು ಆ ದೇಶದಲ್ಲಿ ರಾಕೆಟು ಬಾಂಬು ಹಾಕೋದು ಸಾಧ್ಯನಾ? ಮತ್ತೆ ಅಲ್ಲಿ ರಾಕೆಟ್ ಬಾಂಬ್ ಹಾರಿಸಿದ್ದು ಸುಳ್ಳ? ರಾಕೆಟ್ ಬಾಂಬ್ ಹಾರಿಸಿದ್ದು ನಿಜ, ಆದರೆ ನಾವಲ್ಲ, ಅವರೇ ಹಾರಿಸಿದ್ದು. ಹಾಂ, ಏನು? ಹೌದು ಮಬ್ಬ ಸಾಬ, ಅವರ ದೇಶದಲ್ಲಿ I P L ನಡೀತಾ ಇತ್ತು. ಬೆಂಗಳೂರು ಮತ್ತು ಪಂಜಾಬ್ ನಡುವೆ ಫೈನಲ್ ಮ್ಯಾಚ್ ಇತ್ತು. ಬೆಂಗಳೂರು ಫೈನಲ್ ಮ್ಯಾಚ್ನಲ್ಲಿ ಗೆದ್ಬಿಡ್ತು. ಅದಕ್ಕೆ ಜನ ಖುಷಿಯಾಗಿ ಪಟಾಕಿ ಹಚ್ಚಿ ಸಂಭ್ರಮಿಸಿದರು. ಓ ಹೌದಾ, ಅವ್ರು ಹಾರಿಸಿದ ಪಟಾಕಿನ? ನಾನು ನಿಜವಾಗ್ಲೂ ರಾಕೆಟ್ ಬಾಂಬ್ ಅನ್ಕೊಂಡೆ. ಅಲ್ಲ ಸಾಬ್, ನೀವು ಅವರು ಹಾರಿಸಿರೋ ರಾಕೆಟ್ ಪಟಾಕಿ ಮತ್ತು ಆನೆ ಪಟಾಕಿಗೆ ಪೆಚ್ಚು ಬಿದ್ದುಬಿಟ್ರಾ? ಎಲ್ಲಿ ಸ್ವಲ್ಪ ನನ್ನ ಕಡೆ ತಿರುಗು. ಯಾಕೆ ಸಾಬ್? ಓಕೆ, ಈಗ ಕನ್ಫರ್ಮ್ ಆಯ್ತು ಬಿಡು. ಏನು ಕನ್ಫರ್ಮ್ ಸಾಬ್? ನೀನೇ ಒಂದು ಪುಟ್ಟೂಸ್ ಪಟಾಕಿ. ಈ ಮೂತಿ ಭಾರತಕ್ಕೆ ರಾಕೆಟ್ ಬಾಂಬ್ ಹಾಕೋತಂದ್ರೆ ನಾನು ನಂಬೇಕಾ? ಯಾರೋ ತಲೆ ಕೆಟ್ಟವ್ರ ಮಾತಿಗೆ ನಾನೇ ತಪ್ಪು ಮಾಡಿಬಿಟ್ಟೆ. ಭಾರತಕ್ಕೆ ರಾಕೆಟ್ ಬಾಂಬ್ ಹಾಕೋ ಧೈರ್ಯ ನನಗೂ ಇಲ್ಲ, ನಿಮಗಂತೂ ಮೊದಲೇ ಇಲ್ಲ. ಏ, ಏನು ಮಾತಾಡ್ತೀಯೋ ಸಾಬ್? ಭಾರತ ದೇಶದ ಜನ ಹಾರಿಸುವ ಪಟಾಕಿಗಳಿಗೆ ಖರ್ಚು ಮಾಡುವಷ್ಟು ಹಣ ನಾವು ಸೇನೆಗೆ ಖರ್ಚು ಮಾಡೋಕ್ಕೆ ಆಗಲ್ಲ. ಇನ್ನು ನಾವು ಅವರ ದೇಶದ ಮೇಲೆ ರಾಕೆಟು ಬಾಂಬು ಹಾಕೋಕೆ ಆಗುತ್ತಾ? Sir phone. ಎಲ್ಲಿ ಫೋನು ಮಗನೇ, ಸುಳ್ಳು ಹೇಳ್ತೀಯಾ? ಮೊಬೈಲ್ ಅಲ್ಲ ಸರ್, ಲ್ಯಾಂಡ್ಲೈನಿಂದ ಫೋನ್ ಬಂದಿದೆ ಸಾಬ್. ಯಾರು ಮಾಡಿದ್ದು ಫೋನು? ಭಾರತದಿಂದ ಮೋದಿಜಿ ಫೋನ್ ಮಾಡಿದ್ದಾರೆ ಸಾಬ್. ಒತ್ತೇರಿ. ಯಾಕೆ, ಏನಾಯ್ತು? ಸಾಬು ಚಡ್ಡಿಯಲ್ಲಿ ಒದ್ದೆ ಮಾಡ್ಕೊಂಡ್ರು.